ಮಾಡುವುದರೊಂದಿಗೆ ಕಾರ್ಯಕ್ರಮ ಚಾಲನೆ ಕೊಡಬೇಕಾಗಿ ವಿನಂತಿಸ್ಕೊಳ್ತೀವಿ. ಈಗ ಮಾನ್ಯ ಸಚಿವರು ಮಾರುತಿ ಬೋಧೆ ಸರ್ ಅವರು, ಬಾಬು ಪಾಸ್ವಾನ್ ಅವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೇರಿ ರಿಬ್ಬನ್ ಕಟ್ ಮಾಡುವ ಮುಖಾಂತರ ಈ ಸಮುದಾಯ ಭವನ ಒಳಗಡೆ ಪ್ರವೇಶಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಥೋಡಾ ವೈಡ್ ಆಗಿರಿ ಅಣ್ಣ, ಥೋಡಾ ವೈಡ್, ಥೋಡಾ ವೈಡ್ ಆಗಿರಿ ಅಣ್ಣ.
ಈಗ ಪಂಚಶೀಲ ಕಲಾ ಸಾಹಿತ್ಯ ಪರಿಷತ್ ಅವರು ಮಾನ್ಯ ಸಚಿವರು ಮಾರುತಿ ಕಾರ್ಯಕ್ರಮ ಚಾಲನೆ ಮಾಡ್ತೀವಿ. ನೇರವಾಗಿ ಸಚಿವರು ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಮತ್ತು deputy C M D K Shivakumar ಸಾಹೇಬರು, ಮತ್ತು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹದೇವಪ್ಪ ಸಾಹೇಬರು, ಮತ್ತು ನಮ್ಮ ಇಡೀ ಕಾಂಗ್ರೆಸ್ ಪಾರ್ಟಿ ಇಡೀ ದೇಶದ ಎ I C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲರೂ ಇವತ್ತು ಭಗವಾನ್ ಬುದ್ಧ ಜಯಂತಿ ಇದು ತಮ್ಮೆಲ್ಲರಿಗೆ ಶುಭಾಶಯಗಳು ಹೇಳಿದ್ದಾರೆ. ನಾವು ಎಲ್ಲ ಬೆಳಗ್ಗೆಲಿಂದ ಜಯಂತಿನಲ್ಲಿ ಇವತ್ತು ಬೆಳಗ್ಗೆ ಡಿ ಸಿ ಆಫೀಸ್ನಲ್ಲಿ, ಆಮೇಲೆ ಮತ್ತೆ ರಂಗಮಂದಿರ್ನಲ್ಲಿ, ಆಮೇಲೆ ಸುಮಾರು ಕಡೆ ಜಯಂತಿ ಕಾರ್ಯಕ್ರಮದಲ್ಲಿ ನಾನು ಅಟೆಂಡ್ ಮಾಡಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪಾಸ್ವಾನ್ ಅವರು ಇದ್ದರು, ಬುದ್ಧಿ ಅವರು ಇದ್ದರು, ಮತ್ತು ಸುಮಾರು ಜನ ಈ ಕಾರ್ಯಕ್ರಮದಲ್ಲಿ ಇದ್ದರು. ಇವತ್ತು ನೇಮತಾಬಾದ್ನಲ್ಲಿ ಭವನ್ ಉದ್ಘಾಟನೆ ಜೊತೆಗೆ ಭಗವಾನ್ ಬುದ್ಧ ಜಯಂತಿ ಇದೆ. ಈ ಜಯಂತಿ ಬಗ್ಗೆ ಉಪನ್ಯಾಸ ಅವರಿದ್ದಾರೆ, ಪಾಸ್ವಾನ್ ಅವರಿದ್ದಾರೆ, ಬುದ್ಧಿ ಅವರಿದ್ದಾರೆ, ಅಮೃತ್ ಚಿಮ್ಕೋಡ್ ಸಾಹೇಬರಿದ್ದಾರೆ. ಇವರು ಎಲ್ಲರೂ ಒಳ್ಳೆ ರೀತಿಯಿಂದ ಮಾತಾಡ್ತಾರೆ. ನನಗೆ ಮತ್ತೆ ಇನ್ನೂ ಒಂದು ಕಾರ್ಯಕ್ರಮ ಬೀದರ್ನಲ್ಲಿ ಇದೆ, ಅದ್ರ ಸಲುವಾಗಿ ನಾನು ಮಾತಾಡಿ ಹೋಗ್ಬೇಕಂತ ಫಸ್ಟ್ ನಾನೇ ಮಾತಾಡ್ತೀನಿ ಅಂತ ಹೇಳಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಬಂತೇಜಿ ಅವರು ಬಂದಿದ್ದಾರೆ, ನಮ್ಮ ಚೇರ್ಮನ್ ಪಂಚಾಯತ್ ಚೇರ್ಮನ್ ಮಂಜುನಾಥ್ ಅವರಿದ್ದಾರೆ, ಮತ್ತೆ ದಿಲೀಪ್ ಅವರಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಮತ್ತೆ ಉತ್ತಮ್ ಯಾವಾಗಲೂ ಬ ಯಾವುದು ಸಮಸ್ಯೆ ಇರಲಿ ಅವ್ರು ಬಂದು ಮಾತಾಡ್ತಾರೆ. ಸಿದ್ದಪ್ಪ ಕಂಟಿ ಅವರಿದ್ದಾರೆ, ಮತ್ತೆ ಮಾರುತಿ ಮಾಮ ಬಂದಿದ್ದಾರೆ ನನ್ನ ಜೊತೆಗೆ, ಬ ನಾನೇ ಕರ್ಕೊಂಡು ಬಂದೇನೆ ಕಂಟಿಲಿಂದ. ಈ ಕಾರ್ಯಕ್ರಮದಲ್ಲಿ ಸುಮಾರು ಗೆಸ್ಟ್ ಬಂದಿದ್ರೆ. ಇವತ್ತು ಭಗವಾನ್ ಬುದ್ಧ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ ಇದೆ, ತಮ್ಮೆಲ್ಲರಿಗೆ ಗೊತ್ತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಸುಮಾರು ಸಮಾಜದಿಂದ ಪ್ರೆಷರ್ ಇತ್ತು, ನೀವು ನಮ್ಮ ಸಮಾಜದಲ್ಲಿ ಬಂದ್ಬಿಡಿ, ನಮ್ಮ ಸಮಾಜ್ಗೆ ನೀವು ಸ್ವೀಕಾರ ಮಾಡ್ರಿ ಅಂತ. ಆದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬ ವಿಚಾರ ಮಾಡಿ ಅವ್ರದ್ದು ಡಿಸಿಷನ್ ಡಾಕ್ಟರ್ ಭಗವಾನ್ ಬುದ್ಧ ಅವರಿಗೆ ಬಗ್ಗೆ ನಾವು ತೀರ್ಮಾನ ಮಾಡಿ ಅವರು ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ಭಗವಾನ್ ಬುದ್ಧ ಅವರು ಏನ್ ಮೆಸೇಜ್ ಕೊಟ್ಟಿದ್ದಾರೆ, ಅವಾಗ ಕೊಟ್ಟಿದ್ರು ಎರಡು ಸಾವಿರ ಐನೂರಕ್ಕಿಂತ ಮುಂಚೆ ಜಾಸ್ತಿ. ನಾವೆಲ್ಲರೂ ಒಂದು ಪ್ರೀತಿ, ವಿಶ್ವಾಸ, ಎಲ್ಲರ ಜೊತೆಗೆ ಈಕ್ವಾಲಿಟಿ, ಶಾಂತಿ ಅಂತ ಅವ್ರದ್ದು ಒಂದು ಎಲ್ಲರಿಗೆ ಮೆಸೇಜ್ ಇತ್ತು. ಆದರೂ ಈಗ ನಾವು ತಮ್ಮೆಲ್ಲರಿಗೆ ಗೊತ್ತಿದೆ, ಯಾರು ನಮ್ಗೆ ಏನು ಹೇಳಿದ್ರು ಇಮಿಡಿಯೇಟ್ ನಾವು ಆಕ್ಷನ್ ಮಾಡ್ತೇವೆ, ಏನು ಹೇಳಿದ್ರು ಇಮಿಡಿಯೇಟ್ ಜಗಳ ಮಾಡ್ಲಿಕ್ಕೆ ರೆಡಿ ಆಗ್ತೇವೆ. ಆದರೂ ಭಗವಾನ್ ಬುದ್ಧ ಅವರು ಹೇಳಿದ್ದಾರೆ, ನಾವು ಪ್ರೀತಿ, ವಿಶ್ವಾಸ, ಶಾಂತಿ, ಈಗೇನು ಇಡೀ ವಿಶ್ವನಲ್ಲಿ ಏನೇನಾಗ್ಲಕ್ಕ ತಮ್ಗೆ ಗೊತ್ತಿದೆ, ಎಲ್ಲಾ ಕಡೆ ಜಗಳ, ನಮ್ಮ ದೇಶದಲ್ಲಿ ಆಗ್ಲಿ, ಸಮಾಜದಲ್ಲಿ, ಅಣ್ಣ ತಮ್ಮವರಲ್ಲಿ ಬೇರೆ ಬೇರೆ ರೀತಿಯಿಂದ ಜಗಳ ಇದೆ. ಆದರೂ ಭಗವಾನ್ ಬುದ್ಧ ಅವರು ಏನ್ ಹೇಳಿದ್ದಾರೆ, ನಾವೆಲ್ಲರೂ ಶಾಂತಿಲಿಂದ, ಪ್ರೀತಿಲಿಂದ, ಒಂದು ವಿಶ್ವಾಸದಿಂದ ಇರ್ಬೇಕಂತ. ಸುಮಾರು ಜನ ಏನೇನೋ ಮಾತಾಡ್ತಾ ಇರ್ತಾರೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಏನ್ ಮಾತಾಡ್ತಾರೆ, ಇವರು ಬಡವರು ಇದ್ದಾರೆ, ಇವ್ರು ದಲಿತ ಸಮಾಜ ಅವರು ಇದ್ದಾರೆ, ಇವ್ರು ಕ್ರೈಸ್ತ ಸಮಾಜ ಅವರು ಇದ್ದಾರೆ, ಏನೋ ಒಬ್ಬರು ಬೇರೆ ಸಮಾಜ ಅವರು ಇದ್ದಾರೆ, ಎಸ್ ಟಿ ಸಮಾಜ ಅವರು ಇದ್ದಾರೆ, ಆ ತರ ಜನರಲ್ ಸಮಾಜ ಅವರು ಇದ್ದಾರೆ ಅಂತ ಮಾತಾಡ್ತಾರೆ. ಇವ್ರು ಚಿಕ್ಕರು ದೊಡ್ಡರು ಅಂತ. ಒಂದ್ ನಾನು ಎಕ್ಸಾಂಪಲ್ ಹೇಳ್ತೇನೆ, ಒಂದ್ ದೇವರು ಎಕ್ಸಾಂಪಲ್ ಹೇಳ್ತಾರೆ, ಕೊಟ್ಟಿ ಕೊಟ್ಟಿದ್ದಾರೆ. ನೀವು ವೆಜ್ ಇದ್ದೀರಿ, ನಾನ್ ವೆಜ್ ಇದ್ದೀರಿ, ಇಲ್ಲಿ ನಾವು ಎಲ್ಲರೂ ಕುಂತಿದ್ದೇವೆ, ಎಲ್ಲರೂ ಇದ್ದೀರಿ. ನಾವು ಏನು ಉಸುಲ್ ಆಕ್ಸಿಜನ್ ಏನು ಉಸುಲ್ ಏನು ಆಡ್ಲತ್ತಿದ್ಯೋ, ಒಂದೊಂದು ನಿಮಿಷಕ್ಕೆ ಒಂದು ಉಸುಲ್. ನಮ್ಮ ಹಿಂದಿನಲ್ಲಿ ಏನ್ ಹೇಳ್ತಾರೆ, ಸಾಸ್ ಸಾಸ್ ಲೇನೇಕ ಉಸುಲ್ ಆಡ್ತೀವಲ್ಲ ಆಕ್ಸಿಜನ್, ಒಂದ್ ಎರಡ್ ನಿಮಿಷ ಐದ್ ನಿಮಿಷ ಸ್ಟಾಪ್ ಮಾಡ್ಲಕ್ ಆಗ್ತದೆ? ಆಗಲ್ಲ. ಅವಾಗ ಎಲ್ಲ ಮಿಕ್ಸ್ ಆಗಿದೆ ಆಕ್ಸಿಜನ್, ಎಲ್ಲರದು ಮಿಕ್ಸ್. ನಾವು ಹಿಂಗೆ ಏನ್ ಬಿಡ್ತೀರಿ ಆಕ್ಸಿಜನ್, ಅದು ಹಂಡ್ರೆಡ್ ಮೀಟರ್ ತನಕ ಹೋಗ್ತದೆ. ನಾವು ಗಾಡಿ ಗಾಡಿ ಏನು ಆಕ್ಸಿಜನ್ ಹೇಳ್ತೀವಿ ನಾವು, ಗಾಡಿ ಏನ್ ತಗೋತಿದ್ದೆ ಒಳಗೆ ಕೆಳ, ಇದು ನಾವು ಬಿಟ್ಟರು ಒಂದ್ ಹಂಡ್ರೆಡ್ ಮೀಟರ್ ತನಕ ಹೋಗ್ತಾ ಅದು. ಮತ್ತೆ ನ- ಬೇರೆ ಯಾರು ಬಿಟ್ಟಿದ್ದಾರೆ ಅದು ನಾವು ತಗೋತೇವೆ. ಅವಾಗ ನಾವು ಪ್ರಶ್ನೆ ಮಾಡಲ್ಲ, ಇದು ಯಾವ ಜಾತಿ ಇದೆ, ಯಾವ ಬಡವ್ರದ್ದು ಇದೆ ಅಂತ ಹೇಳಲ್ಲ. ಸುಮ್ನೆ ಇಲ್ಲ ಇಲ್ಲ ಇವ್ರು ಬಡವ್ರದ್ದು ಇದೆ, ಇದು ದಲಿತ ಸಮಾಜ ಇದೆ, ನಮ್ಗೆ ಬೇಡ ಅಂತ ಹೇಳಕ್ ಬರಲ್ಲ. ಅದೇ ದೇವರು ತೋರಿಸಿದ. ನೀವು ದೊಡ್ಡ ದೊಡ್ಡ ಮಾತಾಡ್ತೀರಿಲ್ಲ, ಏನ್ ಉಸುಲಿದೆ, ಗಾಡಿ ಏನಿದೆ ನೀವು ತಗೋತೀರಿಲ್ಲ, ಮತ್ತೆ ಬಿಡ್ತೀರಿಲ್ಲ. ಅದು ಬಿಟ್ಟಿದ್ರೆ ಎಲ್ಲಿ ಹೋಗ್ತದೆ? ಬೇರೆಯವ್ರು ತಗೋತಾರೆ. ಅವಾಗ ಹೇಳ್ಬೇಕು ಇದು ಬೇರೆ ಜಾತಿ ಇದೆ, ಬಡವರಿದೆ ಇದೆ ಅಂತ ಹೇಳ್ಬೇಕು. ಅದು ಹೇಳಕ್ ಆಗಲ್ಲ. ಸುಮ್ನೆ ನಾವು ತಗೊಂಡ್ಬಿಡ್ತೀವಿ, ಏನ್ ಮಾತಾಡಲ್ಲ. ನೀವು ಇಲ್ಲ ಅಂದ್ರೂ ತಗೊಲೇಬೇಕು, ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗಲ್ಲ. ಹೇಳ್ಬೇಕಂದ್ರೆ ಸುಮಾರಿದೆ, ಎಷ್ಟು ಹೇಳಿದ್ರು ಕಡಿಮೆ ಇದೆ. ದೇವರ ಸಲಗೆ ಒಬ್ಬರು ಇದ್ದಾರೆ ದೇವರು ಎಲ್ಲರಿಗೆ. ಈಗ ಸೂರ್ಯ ಸೂರ್ಯ ಇದ್ದಾರೆ, ನಮ್ಮ ಬೀದರ್ ಡಿಸ್ಟಿಕ್ ನಲ್ಲಿ ಇದ್ದಾರೆ, ಗುಲ್ಬರ್ಗಾನಲ್ಲಿ ಇದ್ದಾರೆ, ಮಹಾರಾಷ್ಟ್ರ, ಯು ಪಿ, ಆಂಧ್ರ ನಮ್ಮ ದೇಶದಲ್ಲಿ ಇದೆ. ದೇಶ ಆದ್ರ ಮೇಲೆ ಎರಡು ನೂರು ಕಂಟ್ರಿ ಇದೆ. ಹೆಂಗ್ ನಮ್ಮ ದೇಶ ಇದೆ ಆ ತರ ಎರಡು ನೂರು ದೇಶ ಇದೆ. ಅಲ್ಲಿ ಯಾವ ದೇವರು ಇದ್ದಾರೆ, ಆದ್ರೂ ಸೂರ್ಯ ಅಲ್ಲಿ ಹೋಗ್ಲತ್ತಾನೆ, ಅಲ್ಲಿ ಎಲ್ಲರಿಗೆ ಬೆಳಕು ಕೊಡ್ಲತ್ತಾನೆ. ನೀರೀಗ ಇಲ್ಲಿ ಬಂದಿದೆ, ಇಡೀ ಪರ- ಪ್ರಪಂಚದಲ್ಲಿ ನೀರು ಬರ್ಲತ್ತ. ನಮ್ಮ ದೇಶ ಬಿಟ್ಟರ ಮೇಲೆ ಯಾವ್ಯಾವ ದೇಶ ಬೇರೆ ಬೇರೆನೇ ದೇಶ ಇದೆ, ಅಲ್ಲಿ ಯಾರಿದ್ದಾರೆ, ಅಲ್ಲಿ ಸೂರ್ಯ ಯಾರ ಆರ್ಡರ್ ಮೇಲೆ ಕೆಲಸ ಮಾಡ್ಲತ್ತಾನೆ, ಅಲ್ಲಿ ನೀರು ಯಾರು ಕೊಡ್ಲತ್ತಾರೆ. ಅದ್ರ ಸಲಗೆ ಇಡೀ ಪಂಚ ವಿಶ್ವನಲ್ಲಿ ದೇವರು ಒಬ್ಬರು ಇದ್ದಾರೆ. ಯಾರು ಬಡವರು ಇಲ್ಲ, ಯಾರು ದೊಡ್ಡರು ಇಲ್ಲ, ಯಾವ ಜಾತಿ ಚಿಕ್ಕದು ದೊಡ್ಡದು ಏನ್ ಮಾ ನಾವು ನಾವು ಮಾಡ್ಕೊಂಡಿದ್ದು. ಅದ್ರ ಸಲಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಸಂವಿಧಾನ ಕೊಟ್ಟಿದ್ದಾರೆ, ಈಕ್ವಾಲಿಟಿ, ಎಲ್ಲರಿಗೆ ಒಂದು ಸಮಾನ ಹಕ್ಕು ಕೊಟ್ಟಿದ್ದಾರೆ. ಎಲ್ಲರಿಗೆ ಯಾವ ಸಮಾಜ ಅವರು ಇರ್ಲಿ, ದೊಡ್ಡವರು ಇರ್ಲಿ ಚಿಕ್ಕವರು ಇರ್ಲಿ, ಒಬ್ಬರೊಬ್ಬರಿಗೆ ಅವರು ಹಕ್ಕು ಕೊಟ್ಟಿದ್ದಾರೆ. ಅದ್ರ ಸಲಗೆ ಉಪನ್ಯಾಸ ಅವ್ರು ಬಂದಿದ್ದಾರೆ, ಅಮೃತ್ ಚಿಂಚೋಳಿ ಸಾಹೇಬರು ಇದ್ದಾರೆ. ಒಳ್ಳೆ ರೀತಿಯಿಂದ ಮಾತಾಡಿ ತಮಗೆ ಒಳ್ಳೆ ರೀತಿಯಿಂದ ತಿಳಿಸ್ತಾರೆ. ಈಗ ಡಿಮ್ಯಾಂಡ್ ಮಾಡಿದ್ದಾರೆ, ಫಸ್ಟ್ ಭವನ್ಗೆ ಬೌಂಡ್ರಿ ಮಾಡ್ಬೇಕಂತ. ನಾನು ಒಂದು ವಾರನಲ್ಲೇ ಇದು ಕೆಲಸ ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳ್ತೇನೆ. ಹೀಗೆ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಹೇಳಿ ಹೋಗ್ತೇನೆ, ಈ ಸ್ಟಾರ್ಟ್ ಕೆಲಸ ಮಾಡಬೇಡಿ ಭವನ್ ಬೌಂಡ್ರಿ ಅದು. ಆಮೇಲೆ ಸ್ಕೂಲ್ದು ಒಂದು ಕೆಲಸ ಹೇಳಿದ್ದಾರೆ, ಅದು ಏನೋ ಒಂದು ಸಮಸ್ಯೆ ಇದೆ ಸುಮಾರು ವರ್ಷದಿಂದ. ನಮ್ಮ ಪಟೇಲ್ ಸಾಹೇಬ್ಗನ ಪಟೇಲ್ ಸಾಹೇಬ್ರದ್ದು ಸಮಸ್ಯೆ ಇದೆ ಇಲ್ಲ ಅಂದ್ರೆ ಅವಾಗೆ ರೋಡ್ ಮತ್ತೆ ಬೌಂಡ್ರಿ ಮಾಡ್ಬೇಕಂತ ನಾನು ಪ್ಲಾನ್ ಮಾಡಿದ್ದೇನೆ. ಎರಡು ಸಲ ದುಡ್ಡು ಕೊಟ್ಟಿನಿ, ಆದರೂ ಹಾಗೆ ಪೆಂಡಿಂಗ್ ಇದೆ. ಇನ್ನೂ ಒಂದ್ಸಲ ವಿಚಾರ ಮಾಡಿ ನೀವೆಲ್ಲ ಇದ್ದು ಅದು ಸ್ಟಾರ್ಟ್ ಮಾಡ್ತಾರೆ. ಮೂರನೇದು ಕೆಲಸ ಒಂದು ರೋಡ್ ಯಾವುದು ಸಿ ಸಿ ರೋಡ್ ಬಗ್ಗೆ ಹೇಳಿದ್ದಾರೆ. ಹಾ ಉತ್ತಮ್, ನೀವು ಬರ್ರಿ, ಫಸ್ಟ್ ಇದು ಕೆಲಸ ಸ್ಟಾರ್ಟ್ ಮಾಡ್ರಿ ಒಂದು ಒಂದು ವಾರನಲ್ಲಿ. ಆಮೇಲೆ ಅದು ಏನು ಪ್ರಪೋಸಲ್ನಲ್ಲಿ ಮಾತಾಡಿ ಅದು ಒಂದು ಹಾಕ್ಸ್ಕೊಡ್ತೇನೆ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ಇನ್ನೂ ಒಂದ್ಸಲ ಭ- ಭಗವಾನ್ ಬುದ್ಧ ಜಯ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ದು ಜಯ ಆಗಲಿ, ಬಡವ್ರದ್ದು ಜಯ ಆಗಲಿ ಅಂತ ಹೇಳಿ, ನೆಮ್ ನೇಮತಾಬಾದ್ ಎಲ್ಲ ಜನರದ್ದು ಜಯ ಆಗಲಿ ಅಂತ ಹೇಳಿ ತಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ಮಾನ್ಯ ಸಚಿವರು ತಮ್ಮೆಲ್ಲರ ಎದುರಿಗೆ ಬಾಬಾ ಸಾಹೇಬ್.